ನವಮಣಿಯೇ, ಗಂಧದ ಚಂದದ ಹೊನ್ನಿನ ಗಣಿಯೇ, ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ. ಜೀವವು ನಿನ್ನಾವೇಶ, ಹಸುರಿನ ಗಿರಿಗಳ ದೋಷ, ಜನನಿಗೆ ಜೀವವು ನಿನ್ನಾವೇಶ, ಹಸುರಿನ ಗಿರಿಗಳ ಸಾಲೆ, ನಿನ್ನಯ ಕೊರಳಿನ ಮಾಲೆ, ಕಪಿಲ ಪತಂಜಲ ಗೌತಮ ಜಿನನುತ ವಿದ್ಯಾರಣ್ಯ ಬಸವೇಶ್ವರ ಮಧ್ವರ ದಿವ್ಯಾರಣ್ಯ ತನ್ನ ಷಡಕ್ಷರಿ ಪಂಪಲ ಭೂಮಿ.
ಗುಡಿಬಂಡೆಯಲ್ಲಿ ಅದ್ದೂರಿಯಾಗಿ ನಡೆದ ಆರನೇ ಕನ್ನಡ ಸಾಹಿತ್ಯ ಸಮ್ಮೇಳನ. ಗುಡಿಬಂಡೆ ಪಟ್ಟಣದ ಕರ್ನಾಟಕ ಪಬ್ಲಿಕ್ ಶಾಲೆಯ ಆವರಣದಲ್ಲಿ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ಹಮ್ಮಿಕೊಂಡಿದ್ದ ಆರನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಕಾರ್ಯಕ್ರಮ ಅದ್ದೂರಿಯಾಗಿ ನೆರವೇರಿತು. ಆರನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಶಾಸಕ ಸುಬ್ಬಾರೆಡ್ಡಿ, ನನ್ನ ಕ್ಷೇತ್ರವಾದ ಗುಡಿಬಂಡೆ ಆಂಧ್ರದ ಗಡಿ ಭಾಗದಲ್ಲಿದ್ದರೂ ಸಹ ಕನ್ನಡ ಭಾಷೆ ಇಲ್ಲಿ ಉನ್ನತ ಸ್ಥಾನದಲ್ಲಿದೆ ಎಂದು ಹೇಳಬಹುದು. ಗುಡಿಬಂಡೆಯಲ್ಲಿ ಅತಿ ಹೆಚ್ಚು ಕವಿಗಳಿದ್ದಾರೆ. ತಮ್ಮ ಕವನಗಳು, ಕಾದಂಬರಿಗಳ ಮೂಲಕ ಈ ಭಾಗದಲ್ಲಿ ಕನ್ನಡ ಭಾಷೆಯನ್ನು ಉಳಿಸಿ ಬೆಳೆಸುವ ಕೆಲಸ ಮಾಡುತ್ತಿದ್ದಾರೆ. ಅದರ ಜೊತೆಗೆ ಆಗಾಗ ಕನ್ನಡ ಕಾರ್ಯಕ್ರಮಗಳನ್ನು ಸಹ ಹಮ್ಮಿಕೊಂಡು ಮತ್ತಷ್ಟು ಮೆರುಗು ಕೊಡುತ್ತಿದ್ದಾರೆ. ನಮ್ಮ ಸರ್ಕಾರದ ವತಿಯಿಂದ ನನ್ನ ಭಾಗದಲ್ಲಿ ಕನ್ನಡ ಭಾಷೆ ಉಳಿಸಿ ಬೆಳೆಸಲು ಎಷ್ಟು ಸಾಧ್ಯವೋ ಅಷ್ಟು ಅನುದಾನ ಹಾಗೂ ಸಹಕಾರವನ್ನು ಕೊಡುತ್ತೇನೆ. ಸದ್ಯ ಕನ್ನಡ ಭವನ ನಿರ್ಮಾಣಕ್ಕೆ ಜಾಗ ಮಂಜೂರು ಮಾಡಲಾಗಿದೆ. ಆದಷ್ಟು ಶೀಘ್ರವಾಗಿ ಇಪ್ಪತ್ತೈದು ಲಕ್ಷ ಅನುದಾನದಲ್ಲಿ ಕನ್ನಡ ಭವನ ನಿರ್ಮಾಣ ಮಾಡಿಕೊಡುತ್ತೇನೆ. ನಿಜವಾದ ವ್ಯಕ್ತಿಗೆ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷ ಗೌರವ ದೊರೆತಿದೆ ಎಂದು ಹೇಳಿದರು. ಬಳಿಕ ಆರನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷ ನಾಗೇಂದ್ರ ಮಾತನಾಡಿ, ಗುಡಿಬಂಡೆ ಎಂದಾಕ್ಷಣ ಎಲ್ಲರೂ ಚಿಕ್ಕ ತಾಲೂಕು ಎಂಬ ಮನೋಭಾವ ಬೆಳೆಸಿಕೊಂಡಿರುತ್ತಾರೆ. ಆದರೆ ಈ ಹಿಂದೆ ಗುಡಿಬಂಡೆ ಆರು ಹೋಬಳಿಗಳನ್ನು ಹೊಂದಿದ್ದ ದೊಡ್ಡ ತಾಲೂಕಾಗಿತ್ತು. ಐತಿಹಾಸಿಕ ಸ್ಮಾರಕಗಳ ಬೀಡು ಎಂದೇ ಗುಡಿಬಂಡೆಯನ್ನು ಕರೆಯಲಾಗುತ್ತದೆ. ಸಾವಿರಾರು ವರ್ಷಗಳ ಇತಿಹಾಸ ಹೊಂದಿರುವಂತಹ ಅನೇಕ ಸ್ಮಾರಕಗಳು ಇಲ್ಲಿವೆ. ರಾಜ್ಯ, ರಾಷ್ಟ್ರೀಯ ಹಾಗೂ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರು ಗಳಿಸಿರುವಂತಹ ಅನೇಕ ಮಹಾನುಭಾವರು ಈ ನೆಲದಲ್ಲಿ ಹುಟ್ಟಿದ್ದಾರೆ. ಕ್ರೀಡೆ, ವಿದ್ಯಾಭ್ಯಾಸ, ಮನೋರಂಜನೆ, ಜಾನಪದ ಸಾಹಿತ್ಯ ಈ ರೀತಿಯಾಗಿ ಗುಡಿಬಂಡೆ ಎಲ್ಲವನ್ನು ಒಳಗೊಂಡ ಪುಣ್ಯಸ್ಥಳ ಎಂದೇ ಹೇಳಬಹುದಾಗಿದೆ ಎಂದರು.
ಗುಡಿಬಂಡೆ ಪಟ್ಟಣದ ಮುಖ್ಯ ರಸ್ತೆಯಲ್ಲಿ ವಿವಿಧ ಕಲಾ ತಂಡಗಳೊಂದಿಗೆ ಸಮ್ಮೇಳನದ ಅಧ್ಯಕ್ಷರನ್ನು ಬೆಳ್ಳಿ ರಥದಲ್ಲಿ ಕೂರಿಸಿ ಮೆರವಣಿಗೆ ಮೂಲಕ ವೇದಿಕೆಗೆ ಬರಮಾಡಿಕೊಳ್ಳಲಾಯಿತು. ಸಾಹಿತ್ಯ ಸಮ್ಮೇಳನದ ನಿಕಟಪೂರ್ವ ಅಧ್ಯಕ್ಷ ರಾಜಶೇಖರ್ ನಾಯ್ಡುರವರಿಂದ ಹಾಲಿ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷ ಸಾನಾ ನಾಗೇಂದ್ರರವರಿಗೆ ಕನ್ನಡ ಬಾವುಟ ನೀಡುವುದರ ಮೂಲಕ ಹಸ್ತಾಂತರಿಸಲಾಯಿತು. ಗುಡಿಬಂಡೆಯ ಪರಂಪರೆ, ಪ್ರಾಕೃತಿಕ ಸೊಬಗಿನ ಬಗ್ಗೆ ಕಸಾಪ ಅಧ್ಯಕ್ಷ ಸುಬ್ಬರಾಯಪ್ಪರವರು ರಚಿಸಿದಂತಹ ಗುಡಿಬಂಡೆ ಸವಿಗಾನ ಚೆಂದ ಧ್ವನಿಸುರುಳಿಯನ್ನು ಬಿಡುಗಡೆ ಮಾಡಲಾಯಿತು. ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದ ಸಾಧಕರನ್ನು ವೇದಿಕೆಯಲ್ಲಿ ಆತ್ಮೀಯವಾಗಿ ಸನ್ಮಾನಿಸಲಾಯಿತು.
ನನಗಂತೂ ಸಂತೋಷ ಇದೆ. ಈ ಭಾಗಕ್ಕೆ ಇನ್ನಷ್ಟು ಕಾರ್ಯಕ್ರಮ ತರಬೇಕು ನಿಜ, ಆದರೂ ಮ್ಯಾಕ್ಸಿಮಮ್ ಪ್ರಯತ್ನ ಪಟ್ಟು ಡೆವಲಪ್ಮೆಂಟ್ ಮಾಡುವಂಥ ಕೆಲಸ ನಾನು ಮಾಡಿದ್ದೀನಿ. ಈಗೇನು ರಾಜಶೇಖರ್ ನಾಯ್ಡು ಅವರು ಹೇಳಿದರು, ನಾನು ಆಲ್ರೆಡಿ ಸ್ಟೇಡಿಯಂಗೆ ತಹಸೀಲ್ದಾರ್ಗೂ ಗೊತ್ತು, ಡಿ ಪಿ ಆರ್ ರೆಡಿ ಆಗ್ತಾ ಇದೆ. ಇಷ್ಟರಲ್ಲೇ ತಮ್ಮ ಬೇಡಿಕೆ ಸ್ಟೇಡಿಯಂದಿರ್ಬೋದು, ತಾವೇನೊಂದು ಡಿಪೋ ಬೇಕು ಅಂತ ಹೇಳಿದ್ದೀರಾ, ಗಂಗಪ್ಪನಿಗೂ ಗೊತ್ತು, ರಾಜಶೇಖರ್ ನಾಯ್ಡು ಅವ್ರಿಗೆ ಗೊತ್ತು. ಸುಮಾರು ಹತ್ತು ಹದಿನೈದು ಸಲ ಸಚಿವರನ್ನು ಕಂಡಿದ್ದೀನಿ, ಮೊನ್ನೆ ವಿಧಾನಸಭೆಯ ಪ್ರಶ್ನೆ ಮಾಡಿ ಕೇಳಿದ್ದೀನಿ. ಅವರು ಒಂದು ಅನುದಾನ ಲಭ್ಯತೆ ನೋಡಿ ನಾವು ಸ್ಯಾಂಕ್ಷನ್ ಮಾಡ್ತೀವಿ ಅನ್ನೋ ಮಾತು ಕೊಟ್ಟಿದ್ದಾರೆ ರಾಮಲಿಂಗಾರೆಡ್ಡಿ ಅವರು. ಆದರೂ ನನ್ನ ಕರ್ತವ್ಯ, ಈ ಒಂದು ಸರ್ಕಾರ ನನ್ನ ಈ ಅವಧಿಯಲ್ಲೇ ಡಿಪೋ ಮಾಡೋದು ನನ್ನ ಕರ್ತವ್ಯ, ನಾನು ಮಾಡೇ ಮಾಡ್ತೀನಿ ಅನ್ನೋ ಮಾತು ಸಭೆಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ ಎ ಪಿ ಎಂ ಸಿ ಒಂದು ಬಗ್ಗೆ ನನಗೂ ಗಮನ ಸೆಳೆದಿದ್ರೆ ಎ ಪಿ ಎಂ ಸಿ ಇರ್ಬೋದು. ವಿಶೇಷವಾಗಿ ನಿನ್ನೆ ಸ್ಯಾಂಕ್ಷನ್ ಆಗಿದೆ ಗುಡಿಬಂಡೆಗೆ ಹದಿನೇಳು ಕೋಟಿ ನೀರು ಕೊಡುವಂಥ ಯೋಜನೆಗೆ ನಿನ್ನೆ ಹದಿನೇಳು ಕೋಟಿ ಸ್ಯಾಂಕ್ಷನ್ ಆಗಿದೆ. ಇರುವಂಥ ಎಲ್ಲ ಪೈಪ್ಲೈನ್ ಚೇಂಜ್ ಮಾಡಿ ಗುಡಿಬಂಡೆ ಕೆರೆಯಿಂದ ಶುದ್ಧೀಕರಣ ನೀರು ಪ್ರತಿ ಮನೆಗೂ ನಲ್ಲಿ ಹಾಕೊಳ್ಳುವಂತಾಗೆ ಹದಿನೇಳು ಕೋಟಿ ರೂಪಾಯಿ ನಿನ್ನೆ ಸ್ಯಾಂಕ್ಷನ್ ಆಗಿದೆ ಅಮೃತ ಯೋಜನೆ ಮಿಲೇನಿಯಂ ಸ್ಕೀಮಲ್ಲಿ. ಈ ಕೆಲಸವನ್ನು ಅತಿ ಶೀಘ್ರದಲ್ಲೇ ಈ ಟೆಂಡರ್ ಪ್ರಕ್ರಿಯೆ ಆದ ತಕ್ಷಣ ಕೈಗೆತ್ತಿಕೊಳ್ಳಲಾಗುವುದು. ಇನ್ನು ನನಗೊಂದು ಆಸೆ ಇತ್ತು, ಕೆಲವು ಸರ್ಕಾರಿ ಕಚೇರಿಗಳು ಬಾಡಿಗೆಗಳಿದ್ದು ಅದನ್ನು ಇವತ್ತು ಈ ವೇದಿಕೆಯನ್ನು ಮಾತು ಕೊಡ್ತಾ ಇದ್ದೀನಿ. ಎ ಸ್ಪ್ಯಾನ್ ಆಫ್ ಮೂರು ತಿಂಗಳಲ್ಲಿ ಎರಡು ಕೋಟಿ ರೂಪಾಯಿ ಆಡಳಿತ ಭವನಕ್ಕೆ ಗುದ್ದಲಿ ಪೂಜೆ ಮಾಡಿ ಎರಡು ಕೋಟಿ ರೂಪಾಯಿ ಭವನ ಮಾಡಿ ಏನೆಲ್ಲ ಬಾಡಿಗೆ ಬಿಲ್ಡಿಂಗ್ಗಳಲ್ಲಿದ್ದಾರೆ ಕಟ್ಟಡಗಳು ಸರ್ಕಾರಿ ಕಚೇರಿ ಎಲ್ಲ ಒಂದೆಡೆ ಹಾಕಿ ತಾಲೂಕು ಕಚೇರಿ ಮಾಡೋದು ನನ್ನ ಕರ್ತವ್ಯ. ಆ ಕೆಲಸ ಕೂಡ ಮಾಡ್ತೀನಿ ಅನ್ನೋ ಮಾತು ಸಭೆಗೆ ಹೇಳುತ್ತಾ, ಇನ್ನಷ್ಟು ಈ ಭಾಗಕ್ಕೆ ಅಭಿವೃದ್ಧಿ ಕೆಲಸ ಮಾಡೋದು ನನ್ನ ಕರ್ತವ್ಯ, ನಾನು ಮಾಡ್ತೀನಿ ಅಂತ ಮತ್ತೊಮ್ಮೆ ಹೇಳುತ್ತಾ, ತಾವು ನೋಡಬೇಕಾಗಿತ್ತು. ನನಗಂತೂ ಮೊನ್ನೆ ಗಗ್ಗಿರಾಲ್ಪಲ್ಲಿ ವಸತಿ ಶಾಲೆಯಲ್ಲಿ ಸ್ಕೂಲ್ ಡೇ ಇತ್ತು, ನಾನು ಹೋಗಿದ್ದೆ. ಎಷ್ಟು ಚೆನ್ನಾಗಿದೆ ಅಂದರೆ ನಿಜವಾಗ್ಲೂ ನಾನಂತೂ ಅಂಥ ಸ್ಕೂಲ್ ಎಲ್ಲೂ ನೋಡೇ ಇಲ್ಲ. ಆ ಪರಿಸರ ನಿಜವಾಗ್ಲೂ ಖುಷಿ ಆಯ್ತು ನನಗೆ ಅವತ್ತು. ಅಷ್ಟು ಚೆನ್ನಾಗಿದೆ ಗಗ್ಗಿರಾಲ್ಪಲ್ಲಿ ಇಂದಿರಾ ಗಾಂಧಿ ಸ್ಕೂಲು. ಅಂಥ ಶಾಲೆಯಲ್ಲಿ ಇನ್ನಷ್ಟು ಪ್ರಾರಂಭ ಮಾಡಬೇಕು ಅಂತ ನನಗೆ ಆಸೆ ಇದೆ. ಹಾಗೆ ಈ ಸಾಹಿತ್ಯ ಸಮ್ಮೇಳನ ನಿಜವಾಗ್ಲೂ ಸಮ್ಮೇಳನ ಅಧ್ಯಕ್ಷರನ್ನು ಆಯ್ಕೆ ಮಾಡಿರೋದು ಬಹಳ ಸಂತಸ. ಯಾರಿಗೆ ಸೇರಬೇಕಾಗಿತ್ತೋ ಒಬ್ಬ ಯೋಗ್ಯ ವ್ಯಕ್ತಿ ಇವತ್ತು ಈ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿರೋದಕ್ಕೆ ಗುಡಿಬಂಡೆ ಪಟ್ಟಣದ ಎಲ್ಲ ಕ್ಷೇತ್ರ ಜನತೆಗೆಲ್ಲರಿಗೂ ನಾನು ಅಭಿನಂದಿಸಿ ನನ್ನ ಮಾತು ಮುಗಿಸುತ್ತೇನೆ. ಜೈ ಹಿಂದ್, ಜೈ.